ಆ ಕಾಡಲ್ಲಿ ಒಂದು ಬೇಟೆಗಾರ ಕೂತಿರ್ತಾನೆ ಮತ್ತೆ ಅವನತ್ರ ಒಂದು ಪಂಜರ ಕೂಡ ಇರುತ್ತೆ. ಮಿಂಕು ಪಕ್ಷಿ ಅದೇ ಹೋಗಿ ಆ ಗೂಡೊಳಗಡೆ ಕೂತ್ಕೊಂಡ್ಬಿಡುತ್ತೆ.
ಅರೆ, ಇದೇನು?
ಬೇಟೆಗಾರ ತಕ್ಷಣ ಅದರ ಬಾಗಿಲನ್ನು ಮುಚ್ಚಿಬಿಡ್ತಾನೆ.
ಏನೋ ಮಾಡ್ದೇನೆ, ನನಗೆ ಒಳ್ಳೆ ಹಕ್ಕಿ ಸಿಕ್ಕಿದೆ ಇವತ್ತು.
ಮಿಂಕಿ ಪಕ್ಷಿ ಈಗಾಗ್ಲೇ ನಿದ್ದೆ ಮಾಡಿ ಎದ್ದಿರುತ್ತೆ.
ಓ, ಯಾರಾದ್ರೂ ಹೆಲ್ಪ್ ಮಾಡಿ, ನಾನು ಸಮಸ್ಯೆಯಲ್ಲಿದ್ದೀನಿ.
ಅರೆ, ಇದು ಯಾರ ಶಬ್ದ? ಅವ್ರಪ್ಪ ಅಮ್ಮ ನಿದ್ದೆ ಮಾಡ್ತಿರ್ತಾರೆ. ಅವ್ರಿಗೆ ಗೊತ್ತಿಲ್ದೇನೆ ಅವನು ಆ ಶಬ್ದದ ಕಡೆ ಓಡೋಗ್ತಾನೆ. ಅದೋಗ್ ನೋಡತ್ತೆ, ಅಲ್ಲಿ ಸೋನು ಪಾರಿವಾಳ ಸಿಕ್ಕಾಕೊಂಡು ನರ್ಲಾಡ್ತಿರುತ್ತೆ. ಅಯ್ಯೋ ಸೋನು ಅಣ್ಣ, ನೀನ್ ಹೆಂಗಪ್ಪ ಇಲ್ ಸಿಕ್ಕಾಕೊಂಡ್ಬಿಟ್ಟೆ?
ನಾನ್ ಸುಮ್ನೆ ಮನೆಗೆ ಹೋಗ್ತಾ ಇದ್ದೆ. ನನ್ನ ಹಿಂದೆ ಆಗ ಒಂದು ಹದ್ದು ಬಿದ್ದೋಯ್ತು. ಮತ್ತೆ ನಾನು ನನ್ನನ್ನು ಕಾಪಾಡ್ಕೊಳ್ಳೋಕೆ ಇಲ್ಲಿ ಬಂದೆ. ಇಲ್ಲಿ ಮುಳ್ಳುಗಳಿವೆ. ನನಗೆ ಒಳಗ್ ಬಂದ ನಂತರನೇ ಗೊತ್ತಾಗಿದ್ದು. ಆಗಿಂದ ಇಲ್ಲೇ ಇದ್ದೀನಿ.
ನೀನೇನು ಚಿಂತೆ ಮಾಡ್ಬೇಡ, ನಾನ್ ನಿನ್ನು ಕಾಪಾಡೋದಕ್ಕೆ ಸಹಾಯ ಮಾಡ್ತೀನಿ.